ಏನು ಅದೇನೋ ಅರ್ಜೆಂಟಾಗಿ ಹೋಗ್ಬೇಕು ಬಾ ಅಂತ ಫೋನ್ ಮಾಡಿದಲ್ಲ?
ಅಯ್ಯೋ, ವನ್ನೆ ಕೊಪ್ಪಲಲ್ಲಿ ಒಂದು ಎಣ್ಣೆ ಇದ್ದದಂತೆ, ಹೋಗಿ ನೋಡ್ಕೊ ಬರೋದ ನಡೀರಿ.
ಯಾರಿಗೆ?
ಇನ್ಯಾರಿಗೆ? ಗೋವಿಂದನ್ಗೆ ನಡೀರಿ.
ಮಾಡಕ್ಕೆ ಕೆಲಸ ಇಲ್ಲ ನಿನಗೆ? ಎದೋಗೋ ಬಡ್ಡಿ ಯಾರೋ ಮನೆ ಹಾಳು ಮಾಡ್ಬಿಟ್ಟು ಕಂಡಂಗೆಯ.
ಅಲ್ಲಕಂದ್ರೆ ಇದಕ್ಕೆ ಹಿಂಗೆ ಅರ್ಥ ಕುಂತಿದ್ದಿ ಮರೆಯ ನೀನು? ವೈದ್ಯನ್ಗೆ ಮದುವೆ ಮಾಡೋದು ಬೇಡವಾ?
ಹ್ಞೂ, ಮಾಡಬೇಕು. ಈಗ ಅಲ್ಲಿ ಎರಡಾಗವ, ಇನ್ನೊಂದು ನಾಲ್ಕು ಕಟ್ಬಿಡೋತಾಗೆ ಇದನ್ನ ಸರ್ವನಾಶ ಮಾಡ್ಬಿಡು. ಆಗ್ಲೇ ಬೇಡ ಅಂತ ಒಯ್ದೆ. ಮೊದಲನೇ ಮದುವೆ ಆದಾಗಲೇ ಹೆಣ್ಣು ಬಿಟ್ಬಿಟ್ಟು ಹೋದ್ಮೇಲೆ ಬೇಡಕ್ಕೆ ಬೇಡಕ್ಕೆ ಅನ್ನೋದು. ನಾನು ಹೆಂಗೋ ನೆಮ್ಮದಿಗಿರ್ತೀನಿ ಅಂದರೆ ನೆಮ್ಮದಿ ಹಾಳು ಮಾಡ್ಕೊಂಡ್ಬಿಟ್ಟು ತಿರ್ಗಾ ಮದುವೆ ಅಂತ ಎಂಟನೇ ಮದುವೆ. ಹೋಗು ಬಾಯಿ ಮುಚ್ಕೊಂಡು. ಹೆಣ್ಣು ನೋಡಳತೆ ಹೆಣ್ಣ. ಈಗ ಅಲ್ಲಿ ಎರಡು ಮದುವೆ ಆಗವೆ, ಇನ್ನೊಂದು ಆರು ಮಾಡು. ಇನ್ನೊಂದು ಮಕನ ಬಡಿಯ ಹೋಗೋ ಬಡ್ಡಿ ಎದ್ದಿ. ಏನೋ ಹೆಂಗೋ ಜೀವ ಸಹಿತ ಅವನಲ್ಲ, ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ಲಿ ಅಂತ ಆಗ್ತೈತಿ ಏನೋ. ಈಗ ಅಲ್ಲೇ ಮೂರು ಐಕ್ಲಾಗವೆ, ಇನ್ನೊಂದು ಆರು ಐಕ್ಲಾಗ್ಲಿ ಮಾಡು. ನೀನು ಬಾಲಿ ಮುನ್ನಾಕ ಸುಮ್ ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೋ.
ಅಯ್ಯೋ ಹಂಗಲಕನ್ ಮರೆಯ, ಇದೇನು ಹಿಂಗಡಿಯ ನೀನು? ಅವ ಇದನ್ ಬೆನ್ನದ ನೀರು ಯಾರ್ಯಾರು?
ನೀರೇ ಉಚ್ಕೊಂಡು ನಿನ್ ಬೆನ್ನ ಬೆನ್ನು ಉಚ್ಕೊಳಕಾಕಿವ.
ಸರಿ ಕಂತ ಹಾಕು, ನೀನು ಒಳ್ಳೆ ಚೆನ್ನಾಗಂತೀಯ. ಎಲ್ಲ ಆಗೋಗಿತ್ತದ ವೈದ್ಯನ್ಗೆ, ಪಾಪ ಮುಗ್ದೇ ಹೋಗಿತ್ತದ. ಹಾಂ ಪಾಪ ನನ್ನ ಮಗ ಹಂಗೆ ಇರ್ಬೇಕು ಒಂಟಿಯಾಗಿ.
ಲೇ, ಮುರುವದಿಂದ ಹೋಗೋದೇನು ಕೆಲಸ ನೋಡೋಕೆ ಹೋಗಿ ಹೋಗು ಬಾಯಿ ಮುಚ್ಕೊಂಡು. ಆಡ್ಬಾರ್ದು ಆ ಥರ ಆಡ್ಕೊಂಡು ಕೂತ್ಕೊಬೇಡ ನೀನಿಲ್ಲಿ. ಮದುವೆ ಮಾಡಳಂತೆ ಮದುವೆ. ನಾನು ಅವತ್ತೇ ಹೇಳ್ದೆ, ಆ ಮದುವೆನೂ ಬೇಡ ಏನು ಬೇಡ ಸುಮ್ಕಿರು. ಅವ್ನು ಹಣೆ ಬರ್ದದಿ ಮದುವೆ ಅನ್ನೋದು ಯಾಕೋ ಒಳ್ಳೆದಾಗ ಬರ್ಸ್ಕೊ ಬಂದಿಲ್ಲ ಅಂತ. ನಿನ್ನ ಅವ್ನ ಮಕನ ಬಿಡಿಯ ತಿರ್ಗಾ ಮದುವೆ ಸುದ್ದಿ ಎತ್ಕಿದ್ರು ಮನೇಲಿ ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ. ಯಾಕೆ ಮನೇಲಿ ಯಾಕೆ ನೆಮ್ಮದಿಗಿದ್ರೆ ಎಲ್ಲವ ನೆಮ್ಮದಿ ಹಾಳು ಮಾಡ್ದಂಗೆ ಕಣಿಗೆ ಆಡ್ತಿದ್ದೀನಿ ನೀನು? ಓ.
ಅಯ್ಯೋ ಹೋಗ್ ಮರೆಯ, ಅವ ಇದು ನೋಡಿದ್ರೆ ಕಳ್ಳ ಕಿತ್ಕೊಳಂಗಾಯ್ತದ ನನಗೆ ಪಾಪ. ಅಯ್ಯೋ ಅದೇನು ಹಣೆ ಬರತ್ತಂದಿದ್ದು ಏನೋ.
ಅಯ್ಯೋಯ್ಯೋ, ಏನು ಹೊಸಿ ಚೆನ್ನಾಗಿ ಈಗ ಮಾದೇವ ಅಂತ ದೊಡ್ಡ ಶ್ರೀಮಂತರ ಮಗಳು ಮದುವೆ ಮಾಡ್ಬಿಟ್ಟು ಆಗ್ಬಿಟ್ಟು ಬಾಟ ಮಾಡ್ಕೊಂಡೇ ಹೋಯ್ತಲ್ವಾ? ಈ ಬಡ್ಡೆದ ಎಲ್ಲಕ್ಕಿಂತ ಹೆಚ್ಚು ಸುಮ್ಕಿರು. ನಿಮ್ಮ ಮಗೇನು ಸಾಮಾನ್ಯದನಲ್ಲ. ಸೋಂಬೇರಿ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಗೇಯ್ಕಾಡು ತಂದಾಕಿದ್ರೆ ಯಾಕೆ ಕೆಲ್ಸಕ್ಕೆ ಹೋಯ್ತಿದ್ಲಿ? ಇಷ್ಟೆಲ್ಲ ಯಾಕೆ ನಡೀತಿತ್ತು? ಅವ್ನಿಗೆ ಕಟ್ಕೊಂಡಿರೋ ಇಬ್ಬರಾಳು ಇರ್ತೀರಿ, ಬಾಳ್ಸಕ್ಕಾಗಿಲ್ಲ. ಇನ್ನೂ ಇನ್ನೂ ಬಳಸ್ತಾನ ಅವನು. ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದ್ ಕಲಿ. ಮನೇಲಿ ನೆಮ್ಮದಿ ಹಾಳು ಮಾಡಬೇಡ. ಅವತ್ತು ನೆಮ್ಮದಿ ಹಾಳು ಮಾಡಿ ಏನಾರು ಮಾಡ್ಕಿಡ್ಕೊಬಿಟ್ಟದು ಸುಮ್ಕಿರೋ ಮುಂಡೆ.
ಸರಿ ಕಂತ ಹಾಕಿ. ಅಲ್ಲಕನ್ ಮರೆಯ, ಏನಿಲ್ಲ, ಇದು ಒಳ್ಳೆ ಹೆಣ್ಣಂತೆ. ಮತ್ತೆ ಅದು ಈಗ 3 ವರ್ಷದಲ್ಲಿ ಮದುವೆ ಆಗಿತ್ತಂತೆ. ಮದುವೆ ಆಗಿ ಒಂದು 3 ತಿಂಗಳಂತೆ ಇದ್ದಿದ್ದು ಗಂಡ ಸತ್ತೋಗ್ಬಿಟ್ನಂತೆ. ಅದೇನೋ ಹುಷಾರು ತಪ್ಪಿ ಸತ್ತೋಗ್ಬಿಟ್ನಂತೆ ಕಣ್ಮರೆಯ. ಅದಕ್ಕೆ ಬೆಣ್ಣ ಯಾರು ತಕೊಂಡೋಗಿಲ್ವಂತೆ ಪಾಪ. ಅದು ನೊಂದಿ ಬೆಂದದೆ. ಅದಕ್ಕೆ ಅಣ್ಣ ಎಲ್ಲ ಇದ್ದಾರಂತೆ. ಅವ್ರ ಕೂಟ ಏನು ಅರ್ಧ ಆಡ್ಕೊಂಡು ಸೋತಿ ಬೆಂದಿ ಇದಾಗದೇನು ಕಡು ಚೆನ್ನಣ್ಣನ ಅದ್ಯಾರು ಆ ಕಡೆ ಆ ಕಡೆ ನೆಂಟ್ರವ್ರೆ ಊರಲ್ಲಿ ಚೆನ್ನಣ್ಣಂಗೆ ಅಂತಿಲ್ಲ. ನೋಡ್ಬೇಕಾರೆ ಮಾಡ್ಕೊಂಡಿಂಗಮ್ಮ, ಗೋವಿಂದನ್ಗೆ ಮಾಡಿಸ್ತೀನಿ ಮದುವೆ, ಹೇಳ್ಬೇಕಾದ್ರೆ ಮಾಡಿಸ್ತೀನಿ ಅಂತ. ಅದಕ್ಕೆಯ ಇವಳು ಇನ್ನು ಲತ್ತನ ಮನೆ ಒಳಗೆ ಸೇರ್ಸ್ಕೊಳಕ್ಕದ. ಇಷ್ಟೆಲ್ಲ ಆದಮೇಲೆ ಇಷ್ಟೆಲ್ಲ ಮಾನ ಮರ್ಯಾದೆ ಇದು ಮಾಡಿ ನಮ್ಮ ಮಾನ ಮರ್ಯಾದೆ ಕಳ್ದು ಬೀದಿ ಹರಾಜು ಹಾಕೊಳ್ಳಲ್ಲ. ಇವಳನ್ನ ಹೆಂಗೆ ಮನೆ ಒಳಗೆ ಸೇರ್ಸ್ಕೊಂಡು ಇನ್ನು ಹೆಂಗೆ ಸೇರ್ಸ್ಕೊಂಡಿರಿ ಹೇಳಿ? ತಿರ್ಗಾ ಒಳ್ಳೆ ದಡ್ರಂಗೆ ಮಾತಾಡ್ತೀರಲ್ಲ ನೀವು.
ಅಲ್ಲಕ್ಕನ ಪುಣ್ಯಸ್ಕಿತಿ, ನಿನ್ಗೆ ಏನು ಕೇಳಿ ಬಂದಿರೋದು ನಿನಗೆ? ಒತ್ಕೊಂಡು ಹೋಗೋರೋಗ ದೊಡ್ಡ ರೋಗ ಬಂದಿರೋದು ನಿನಗೆ. ಈಗಾಗಲೇ ಒಂದಲ್ಲ ಅಂತ ಎರಡು ಮದುವೆ ಆಗಿ ಎರಡು ಇರ್ತಿರು, ಇಬ್ಬರು ಇರ್ತಿರುವೆ. ಮೊದಲೊಬ್ಳು ಮದುವೆ ಆದ್ಲು, ಎರಡು ಮಕ್ಳು ಕೈ ಕೊಟ್ಬಿಟ್ಟು ಅವಳು ಹೋದ್ಲು. ಇನ್ನೊಬ್ಳು ಮದುವೆ ಆದ ಅವಳೊಂದು ಮಗಿನ ಕೊಟ್ಬಿಟ್ಟು ಹೋದ್ಲು. ಇನ್ನು ಎಷ್ಟು ಮಕ್ಳು ಸಾಕ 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 ಹೋಗದ. ಸುಮ್ಮನೆ ಕುತ್ಕೋ. ಇವಂದು ತಪ್ಪದೆ ಕತೆ, ಇವನೇನು ಸಾಮಾನ್ಯದನಲ್ಲ. ಹಾಗೇನಾರು ನನ್ನ ಮಗನ ಬರೀ ಮದುವೆ ಮಾಡ್ಕೊಂಡು ಕುತ್ಕೊಳ್ಳುವೆ.
ಅಯ್ಯೋ, ನೀನು ಹಂಗೆ ಆಗ್ಬಿಟ್ರೆ ಮನೆ ಉದ್ಧಾರ ಆಯ್ತದೆ. ಇರೋ ಗಂಟ್ಲು ಇದ ನೋಡು, ನಾನು ಇರ್ತಿರೋ ಒಬ್ರು ಇಲ್ಲ ನನಗೆ ಅನ್ಕೊಂಡು ಏನಾದ್ರು ಮುನ್ಸ್ ಕೇಳಿಸ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಂಡೇ ಬಿಡ್ತು. ಆಗ ಸಮಾಧಾನ ಅದ ನಿನಗೆ.
ಎಂತೆ ಯಾಕೆ ಯಾಕವ? ನಾವು ಒಂದೊಂದು ಕಟ್ಕಡೆ ಹೊಡೆದಾಡ್ತಾ ಕುಂತೀವಿ, ಅವನಿಗೆ ಮೂರು ಮೂರು ಕಟ್ಟು.
ನಿನ್ಗೇನು ಮಾಡಿದ ನಾನು? ಸರಿಕಂತ ಹಾಕಿ, ನೀವು ಒಳ್ಳೆ ಚೆನ್ನಾಗಂತ ಇದ್ದೀರಿ.
ಏನೂ ಇಲ್ಲ ನೋಡೆ, ಮದುವೆ ಗಿದುವೆ ಸುದ್ದಿ ಒಯ್ದಂಗೆ ಹೇಳಿ ತಲೆಗೆಡ್ಸ್ಬಿಟ್ರು ಮಾತ್ರ ನಾನು ನಿನ್ನ ಸುಮ್ಮನೆ ಬಿಟ್ಕೊಡಕ್ಕಿಲ್ಲ. ಯಾಕ ಯಾವ ಮದುವೆನೂ ಬೇಡ, ಏನು ಬೇಡ, ಇರೋ ಗಂಟ ಕಾಲ ಕಳ್ಕೊಂಡು ಹೋಗ್ಲಿ ಬಿಡು. ಯಾಕೆ ಮಕ್ಳು ಮಕ್ಕಳು ನೋಡ್ಕೊಂಡು ಇರೋದು ಬೇಡ ಅಂದಿದ್ದ? ಓ.
ಅಯ್ಯೋ ಹೋಗು, ನೀನು ಹೇಳೋದು ಅರ್ಥ ಮಾಡ್ಕೊಳಕ್ಕಿಲ್ಲ ಕತೆ. ಹಾಂ, ಹೆಂಗೆ ನಾವು ನೋಡ್ತಾ ನೋಡ್ತಾವ ನಾವು ಸಾಯಕಾಲದಲ್ಲಿ ನೆಮ್ಮದಿಯಾಗಿ ಸಾಯ್ಬೇಡ್ದ? ನೀವು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಿ ಕಂದ್ಬಿಡಿ.
ಏನು ನೋಡ್ಕೊಂಡು ಸತ್ತಿಲ್ಲ? ಏನು ನೋಡ್ಕೊಂಡು ಸಾಯ್ಬೇಕು? ಯಾಕೆ ಮೊಮ್ಮಕ್ಳು ಇಲ್ವಾ ನೋಡು. ಮೊಮ್ಮಕ್ಳು ಮೊಮ್ಮಕ್ಳು ಅನ್ಕೊಂಡಿದ್ದು ಇನ್ನೇನು ಸಾಯೋಗೋತ್ತ ಹೋಗಿ ಇನ್ನೇನಾಗಬೇಕು?
ಅಯ್ಯೋ ಅಯ್ಯೋ, ನೀನು ಇರಬೇಕು, ನಾನು ಸಾಯ್ಬೇಕು ಅಲ್ಲ. ನಾನು ಯಾಕೆ ಹೇಳ್ತೇವೆ ಅನ್ನೋದು ಅರ್ಥ ಮಾಡ್ಕೊತಿಲ್ಲ ನೀನು. ನೋಡಿ ಹೆಂಗಾಡ್ತಾ ಇದೀಯ ಅಂತ. ನೀನೇ ಈ ವಯಸ್ಸಲ್ಲೇ ನೀರು ಯಾಕೆ ಬೆನ್ನುಜ್ಬ ಬೆನ್ನುಜ್ಬ ಅಂತ ಕರಿತೀಯ? ಅವನಿಗೆ ಬೇಡವಾ ಇರ್ತಿ?
ನಿನಗೆ ಅದೇ ಆಮೇಲೆ ಸರಿಯಾಗಿ ಹೇಳ್ಬಿಡ್ತೀನಿ ನಾನು ಕೋಪತ್ತ ನಾನು. ಆ ಒಯ್ದನ್ ಜೀವನ ಹಾಳು ಮಾಡಿರೋ ಸಾಕು ಇಲ್ಲಿ ಗಂಟ ನೀನು. ಇನ್ಮೇಲೆ ತಿಕ್ಕ ಮುಚ್ಕೊಂಡು ಇರೋದ್ ಕಲಿ. ಜನ ಏನಂದರು ತರೋದು ತರಬೇಕು, ಬರೋರು ಬರಬೇಕು. ಮಗಳನ್ನ ಎಲ್ಲಾರಯ್ಯ ಅವೆಣ್ಣ ನವ್ವೇನ ಏನೋ ಮಾತುಕತೆ ಆಡಿ ಗಂಡ ಮನೆ ಕಳ್ಸ್ಕೊಡೋದ ಬಿಡೋದ ಅವೆಲ್ಲ ಇಲ್ಲ ನಿನ್ಗೆ ಮಾತುಕತೆ ಅವೆಲ್ಲ ಇಲ್ಲ. ಯಾವ ಮದುವೆ ಮಾಡು ಈ ವಯಸ್ಸಲ್ಲಿ ಅವ್ನಿಗೆ ಏನು ಮಾಡಕ್ಕೆ ಮದುವೆ ಏನು ಮಾಡಕ್ಕೆ ಹೋಗು. ಯಾವ ಮದುವೆನೂ ಬೇಡ, ಏನು ಬೇಡ. ಓ ಒಂದೂರ್ಗೆ ಆಗಳ ಹಿರಿ ಮಗಳು ಏನೋ ಅವಳೇ ಒಂದಿವ್ಸ ನೋಡ್ಕೊತಾಳಪ್ಪ ಕಷ್ಟ ಸುಖವ. ಜನಗಳು ನಗ್ದು ಬಿಡ್ತಾರೆ ಹುಷಾರು. ಏನು ಈ ಬಡಿಯಕ್ಳಿಗೇನೋ ಮಾಡಕ್ಕೆ ಕೆಲ್ಸಿಲ್ವಾ, ಮೂರು ಮೂರು ಮದುವೆ ಮಾಡ್ಕೊಂಡು ಕೂತಾರಲ್ಲ ಅಂತ ಬರೀ ಎರಡನೇ ಮದುವೆ ಆದಾಗಲೇ ಹುಸಿ ನಗುದ್ರ ಜನಗಳು. ಈ ಕಲಿಂಗಾಲದಲ್ಲಿ ಏನೋ ಅಪ್ಪನ ಕಾಲ್ದಂಗ ಮಾಡ್ಕೊತಿರೋ ಐದೈದು ಮದುವೆನೇ ಈಗ ನಡ್ದದವೆಲ್ಲವೇ ಹೇಳು. ಓ ದೊಡ್ಡ ದೊಡ್ಡ ಗಾಡದು ಕುತ್ಕೊಂಡಿರಿ, ಏನು ಮಾಡಕ್ಕೆ ಕೆಲ್ಸಿಲ್ಲ ನಿನಗೆ? ಹೋಗು ಹೋಗು, ಹೆಣ್ಣು ನೋಡ್ಕೊಬರಕ್ಕೆ ಹೋಗಿ ಸದಿಯ. ಯಾಕ ಕಡೆ ಹುಷಾರಿಲ್ಲ ಅಂತ ಕೂತಾವಳೆ.
ಏನು ಸರಿಲ್ಲ, ಏನು ಸರಿ ಇಲ್ವಂತೆ?
ಅದೇನೋ ಕಣಪ್ಪ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಮೂರ್ನಾಲ್ಕು ದಿವಸದಿಂದ ಹಿಡ್ದಂಗೆ ಹೊಟ್ಟೆ ನೋಯ್ತದೆ ಕಣಪ್ಪ ಅಂತ ಅಂತಿದ್ಲು. ಅವ್ನು ಬರಕೆಳಪ್ಪ ಅಂದವಳೆ. ಅದೇನು ಹೋಗಿ ನೋಡ್ಕೊಬರೋಗಿ ಹೋಗಿ.
ಏನಾಗಿದ್ದತ್ತು? ಚೆನ್ನಾಗೇ ಇದ್ಲಲ್ಲ ಅವತ್ತು. ಈಗ ಒಂದು ವಾರದಲ್ಲಿ ಫೋನ್ ಮಾಡಿದ್ಲು, ಚೆನ್ನಾಗಿ ಕಣ ಅಂದ್ಲಲ್ಲ.
ಅದೇನೋ ಯಾರು ಗೊತ್ತು, ಹೋಗಿ ಮಾಡೋ ಕೆಲಸ ಮಾಡೋಕೆ ಹೋಗಿ. ಬ್ಯಾಡ್ದ ಅಂತ ತಲೆಗಂಟಿಸ್ಕೊಂಡು ಇರೋರ್ಗು ಲೂಜ್ ಬರ್ಸ್ಬಿಡ ನೀನು.
ಸರಿ ಕಣ ಹಾಕಿ.
ಮಾಡೋ ಕೆಲಸ ಬಿಟ್ಟು ಅದೇನೋ ಅಂತೀರಂತ ಹಂಗೆ ಆಯ್ತು. ಹೋಗಿ ಮೊದಲು ಹೋಗಿ ಮಾಡ್ಬೇಕಾದ್ರೆ ಬಂಗಗಳು ಮಾಡಾಕು, ಬೇಡದೋದನ್ನ ಹಾಕ ಕೂತ್ಕೊಬೇಡ.
ಮತ್ತೆ ಅವ ಅಣ್ಣನ ಚೆನ್ನಾಗಿ ಹೇಳ್ಬಿಟ್ಟಿದ್ನಲ್ಲ, ಮಧ್ಯಾಹ್ನ ಕರ್ಕೊ ಬರ್ತೀವಿ, ನನ್ನ ಗಂಡ ನಾನು ಬರ್ತೀವಿ ಅಂತ. ಹೋಗಿ ಒಂದು ಮೈ ನೋಡ್ಕೊ ಬಂದ್ಬಿಡ್ಬೋದಾಗಿತ್ತು. ಆಮೇಲೆ ಬೇಕಾರೆ ಈ ರವಿಸೆ ಹೇಳ್ಬಿಡೋದು. ಮೊದಲನೇ ಹೆಡ್ತಿಗೆ ಆಡಿದ್ದು ಅವ್ಳು ಬಿಟ್ಟು ಹೊಂಟೋದ್ಲು. ಎರಡನೇಳು ಒಂದು ಮಗ ಅದೇ ಕಣವ, ಅವಳು ಹಿಂಗೆ ಈ ಥರ ಈ ಥರ ಹಿಂಗೆ ಆಯಿತು ಅಂದ್ಬಿಟ್ಟು ಹೇಳ್ಬಿಟ್ಟು ನೋಡೋದು. ಏನು ಹೋದಷ್ಟೇ ಮಾಡ್ಕೋಬೇಕಾಗಿತ್ತ, ಹೋಗ್ಬಿಟ್ಟು ಬರ್ಬೋದಾಗಿತ್ತು ನೋಡ್ಕೊಂಡು. ನಾನು ಅಕ್ಕನಿಗೆ ಹೇಳೋದ್ನ, ಅಕ್ಕ ಸಾವಿತ್ರ ಕೈಲ ಸೇರ್ಕೊಂಡು ನಿಮ್ಮಂಗೆ ಬೋದ್ರು ಕಣ್ರಿ, ನನಗೆ ಯಾಕೋ ಜೀವನ ತಡೀತಿಲ್ಲ ಪಾಪ, ಒಯ್ದು ಅದು ಏನು ಮಾಡ್ಕೊಂಡದ ಎಂತೋ ಅನ್ಕೊಂಡು ಅದೇ ಒಂದು ಯತ್ನೆ ಆಗ್ಬಿಟ್ಟದೆ. ಈಗ ಎಷ್ಟು ದಿಸ್ಕೊಂಡದ ಗಂಡಸು ಒಕ್ತನ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಉಣ್ಕೊಂಡಿರೋಕ್ಕಾಗ್ತದ? ಅವ್ನ ಪಾಡ ನೋಡೋಕಾಯ್ತಿಲ್ಲ. ಆ ಮಗಿನ ಅಂಗನವಾಡಿಗೂ ಕಳಿಸ್ಬೇಕು, ತಿರ್ಗವ ಅವ್ನ ಕೆಲ್ಸಕ್ಕೂ ಹೋಗ್ಬೇಕು. 12 20 ಅಂಬ್ರಿಸ್ಕೊಂಡು ಕುಂತವನೆ, ಹೆಂಗೆ ಮಾಡೋದು ಅಂತ ಅದೇ ಒಂದು ಯತ್ನೆ ಆಗ್ಬಿಡ್ತು. ಚೆನ್ನಾಗಂಗೂ ಹೇಳಿದೆ, ಬತ್ತೀವಿ ಮಧ್ಯಾಹ್ನಕ್ಕಿನ ಮಟ್ಟಾರು ನಾವು ಅಂತ. ಹೋಗಿ ನೋಡ್ಕೊ ಬಂದ್ಬಿಡೋದು ಬನ್ನಿ, ನೋಡೋದ ಏನಾದದು ಎಂತು ಅಂತ.
ಗೋವಿಂದನ್ಗೆ ಹೇಳ್ದ?
ಇಲ್ಲ, ಮೊದಲು ನೋಡ್ಕೊಂಡು ಅವರು ಈ ರವಿ ಸೇರನ ಹೇಳಿ ಒಪ್ಕೊಂಡ್ಮೇಲೆ ಅಲ್ವಾ ಮುಂದ್ಲು ಮಾತು. ಹೋಗಿ ಎತ್ತು ಹೇಳ್ಬಿಡಕ್ಕಾಗದಂಗೆ ಅವ್ನಿಗೇನು ಹೇಳಿಲ್ಲ ನಾನು.
ಹೇಳ್ಬಿಟ್ಟು ಮಕ್ಳು ಉಗಿಸ್ಕೊಂಡು ಹೋಗು, ಅದೇನು ನೋಡೋಗು.
ಅದೇ ಕುಗ್ದನು ನೀವು ಸರಿಕಂತ ಹಾಕಿ. ಯಾಕೆ ಕುಗ್ದನ್ರಿ?
ಯಾಕೆ ಉಗ್ದನು ಅಂದ್ರೆ ಇನ್ನೇನು ಗರಂದಾರಿ ಕೆಲಸ ಮಾಡ್ತಾಯಿದ್ದೀನಿ ನೀನು?
ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು ಮಾಡ್ಬೇಕಾದ ಬಂಗಗಳು ಮಾಡ್ಕೊ ಹೋಗೋ. ಹೆಣ್ಗದೇನೋ ಹುಷಾರಿಲ್ವಂತ ಅದೇನು ನೋಡೋಕೆ ಹೋಗಿ. ಸುಮ್ಮನೆ ಜಾಸ್ತಿ ಇದು ಮಾಡಬೇಡ ನೀನು. ಏನೋ ಈಗಲೇ ಅವ್ನು ಭಾಳ ಟೆನ್ಷನ್ ಅಲ್ಲ, ನೀವೆಲ್ಲ ಹಿಂಗೆಲ್ಲ ಆಯ್ತಲ್ಲ ಅಂದ್ಬಿಟ್ಟು ಏನು ಮಕ ನೆನೆ ಹೇಳೋ ನಂಗೆ ಮಕ ಮಾಡ್ಕೊಂಡು ನಿಂತಿದ್ದೆ ನಾನು. ಓಲ ಮಗ, ಆದ್ರೆ ಏನು ತಲೆಗೆಡ್ಸ್ಕೊಬೇಡ ಅದು ಇದು ಅನ್ಕೊಂಡು ಸುಮ್ಮನಿರೋಲ್ಲ ನೀನು. ಧೈರ್ಯ ಬಿಟ್ಟು ಕಳ್ಸಿನಿ. ತಿರ್ಗಾ ನೀನು ಮದುವೆ ಸುದ್ದಿ ಎತ್ತೀನಿ ಅಂತೀಯಲ್ಲ ನೀನು, ಎಂಥವ್ಳು ಇರ್ಬೇಕು ಹೇಳು. ಮನಾಳಿ ಮನಾಳಿ ನೀನು, ಎಲ್ಲ ಮೂಲ ಕಾರಣವೇ ನೀನು, ನಿನ್ನಿಂದ ಇಷ್ಟೆಲ್ಲ ಆಗಿದ್ದು.
ಓ ಸರಿ ಕಂತ ಹಾಕು. ಇದೇನು ನಾನೇನು ಮಾಡಿದೆ? ನನ್ನ ಯಾಕಂಗ್ ದೂರ ನೀನು?
ದೂರದಲ್ಲ, ಅವರು ಮನೆ ಬಿಟ್ಟು ಹೋಗೋಕ್ಕೆ ಮೂಲ ಕಾರಣ 70,000 ರೂಪಾಯಿಂದು. ಅವನು ಮಾದೇವ ಸುಮ್ಮನಿದ್ದ, ಅವನಿಗೆ ಎತ್ತು ಕಟ್ಟೋಳು ನೀನೇಯ, ಆ ಜಗಳ ತಂದು ಮುಳುಗೋಳು ನೀನೇಯ, ಹಿಂಗೆ ಮಾಡ್ಕೊಂಡು ನೀನು ಹಿಂಗೆ ಆಡ್ತೀಯ ನೀನು, ಎಂಥವಳು ಇರಬೇಕು ನೀನು ಹೇಳು ಮತ್ತೆ. ಕೋಪ ತಕ್ಕಿಲ್ವಾ? ಹಾಂ, ಮೂಲ 70,000 ರೂಪಾಯಿಂದ ಉತ್ಪತ್ತಿ ಮಾಡ್ದೋಳೆ ನೀನು. 70,000 70,000 ಒಯ್ದ ಮಾಡ್ತಿದ್ದಿಲ್ವ ಮಾದೇವ, ಮುಟ್ತಿತ್ತಿಲ್ವ? ಇವ್ನು ಹಿಂಗೆ ಮಾಡ್ದಲ್ಲ ಮಾಡ್ದ ಅಂದ್ಬಿಟ್ಟು ಅಣ್ಣ ತಮ್ಮದಿರ್ಗೆ ಆಗ್ದಂಗೆ ಮಾಡ್ಬಿಟ್ಟು ಬೇರೆ ಹೋಗಂಗೆ ಮಾಡಿದೆ. ಮಾಡ್ಬಿಟ್ಟು ಈಗ ಏನು ಕಣ್ಮುಳ್ಳಿ ಹಂಗೆ ಮನೆ ಹಾಳು ಮಾಡ್ಬಿಟ್ಟು ಈಗ ತಿರ್ಗಾ ಇನ್ನೊಂದು ಮದುವೆ ಮಾಡಿ ಇನ್ನೂ ಮನೆ ಹಾಳು ಮಾಡಕ್ಕೆ ನಿಂತಿದ್ಯಾ, ಇನ್ನು ಜೀವನ ಹಾಳು ಮಾಡಕ್ಕೆ ನಿಂತಿದ್ಯಾ ನೀನು? ಹಾಂ, ನೀನು ಹೇಗೆ ಬೆಂಕಿ ಕಂದರು ಹೋಗೋದೇನು ಭಂಗ ಮಾಡೋಕೆ ಹೋಗಿ ಹೋಗ ಹೆಣ್ಗೂ ಸರಿಲ್ವಂತ ಅದೇನು ನೋಡ್ಕೊಬರೋಗೆ ಸದ್ಯ.
ಓ ನಾನು ಜಗಳಾಡ್ರಪ್ಪ ಅಂತ ಹೇಳಿದೆ ಹೋಗು ಎದ್ದಿ ಮಕ ಮುಸುಡಿಯೇ. ಅದೇ ನಿಮ್ಮ ಮುಸುಡಿಗಳು ನೋಡು ಹೆಂಗವೆ ಅಂದ್ಬಿಟ್ಟು ನಾವೊಂದು ಹೇಳಿದ್ರೆ ಅವ್ರಂತ ತಪ್ಪು ತಿಳ್ಕೊಂಡು ಜಗಳಾಡ್ಕೊಂಡು ಬೇರೆ ಹೋಗು ಅಂತ ಹೇಳಿದ್ನ ನಾನು. ಚೆನ್ನಾಗಾಡ್ತೀನಿ ನೀನುವೇ. ಅಯ್ಯ ಹೋಗು ಹೋಗು, ನಿನ್ನೇನು ಕೇಳಬೇಕು ಹೋಗು. ಅವ್ನು ಒಪ್ಪು ನಾನು ಮಾಡಕ್ಕೆ ಗೊತ್ತು, ಯಾರು ಒಪ್ತಾರೆ ಸಿಕ್ಕಿಲ್ಲ. ಗೋವಿಂದ ಒಬ್ಬ ಒಪ್ಕೊಳ್ಳಿ, ನಾನು ಮಾಡಕ್ಕೆ ಗೊತ್ತು ನನಗೆ, ಮಾಡ್ತೀನಿ ನಾನು. ನಾನು ಇದ್ದಾಗ ನನ್ನ ಮೊಮ್ಮಗನಿಗೆ ಒಂದು ನೆಮ್ಮದಿಯ ಒಂದು ಜೀವನವ ಕಾಣಿಸ್ತೀನಿ. ಈಗ ಹೆಂಗೋ ಅವಳು ನೊಂದು ಬೆಂದವಳೆ ಗಂಡ ತಿನ್ಕೊಂಡು ಈಗ ಮದುವೆ ಮಾಡೋದು ಚೆನ್ನಾಗಿರಕ್ಕಿಲ್ವ? ಒಬ್ರಿಗೊಬ್ರು ಹೊಂದಾಣಿಕೆ ಮಾಡ್ಕೊಂಡು ಅವ್ರು ಚೆನ್ನಾಗಿರ್ತಾರಪ್ಪ. ಅದೇನು ಕಂಡಿದ್ದಿ, ಹಂಗೆ ಆಯ್ತದ ಹಿಂಗೆ ಆಯ್ತದೆ ಅಂತ ಭವಿಷ್ಯ ನುಡಿತಾ ಕೂತ್ಕತಿಯಲ್ಲ.
ಓಲೆ ಬಾಯಿ ಮುಚ್ಕೊಂಡು ಲೇ ಓಲೆ, ಜಾಸ್ತಿ ಮಾತು ಕಿತ್ತ ಬೇಡ ನೀನು, ಕೂತ್ಕೊಂಡು ಪುರಾಣ ಹೊಡಿಬೇಡ ಇಲ್ಲಿ. ಬಾಯಿ ಮುಚ್ಕೊಂಡು ಹೋಗೋದೇನು ನೋಡೋಕೆ ಹೋಗಿ ಹುಚ್ಚಿಡ್ಸ್ಬೇಡ. ಮದುವೆ ಮಾಡ್ತಿಕತ್ ಮದುವೆ ಮಾಡಕ್ಕೆ ಏಮಿಲ್ಲ, ತಿನ್ಕ ತಿನ್ಕ ಕೂತ್ಕೊತಾಳಲ್ಲ, ಏನು ಮಾಡನಿ ಅಂತಾಳೆ.
ಅಯ್ಯೋ ಕಿತಿ ಮಾಡಕ್ಕನ್ ಹೋಗು. ಅಯ್ಯೋ ಶಿವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.